ಮತ್ತು ಅವರು ಹೇಳಿದ ಹಾಗೆ ಇದು dakshinakannada ಜಿಲ್ಲೆಗೆ ಮಾತ್ರ ಯಾಕೆ ಸೀಮಿತ ಅಂತ ಹೇಳಿ, ಬೇರೆ ಕಡೆ ಇಲ್ಲಲ್ಲ ಈ ಪ್ರಾಬ್ಲಮ್. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಆದರೆ ಇಡೀ ಈ ದೇಶಕ್ಕೆ ಬರಬೇಕಲ್ಲ ಇದು, ನಮಗೆ ಮಾತ್ರ ಯಾಕೆ ಈ ಶಿಕ್ಷೆ ಅಂತ ಹೇಳಿ ಹೇಳುವಂಥ ಪ್ರಶ್ನೆಯನ್ನು ನಾವು ಮಾಡಿದರೆ ಒಳ್ಳೇದಂತ ಹೇಳಿ. ಇದು ಇವಾಗ ನಾಟಕಕ್ಕೆ ಯಕ್ಷಗಾನಕ್ಕೆ ಇದಕ್ಕೆ ಬರ್ತದೆ. ಈಗ ನಾಳ್ದೀಗ ದೈವಾರಾಧನೆದ ಕೆಲಸ ಆರಂಭ ಆದಾಗ ಆವಾಗ ಅಂತೂ ದೊಡ್ಡ ಇದು ಏಟು ಇದು.
ನಮ್ಮ ಅಸ್ಮಿತೆಯ ಪ್ರಶ್ನೆ. ಯಾಕಂದರೆ ಕಾನೂನು ಎನ್ನುವುದು ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ ಆಗಬೇಕು. ಯಕ್ಷಗಾನ, ನಾಟಕ, ದೈವಾರಾಧನೆ ಎನ್ನುವುದು ನಿನ್ನೆ ಮೊನ್ನೆ ಈ ಕಮಿಷನರ್ಗಳ, ಡಿ ಸಿಗಳ, ಈ ಸರ್ಕಾರವ ಬಂದ ನಂತರ ಆದ್ದಲ್ಲ. ಎಷ್ಟೋ ವರ್ಷಗಳ ಇತಿಹಾಸ ಇದೆ. ಒಂದು ಸಾವಿರ ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸ ಇರುವಂತಹ, ಆಧಾರ ಸಹಿತ ಇರುವಂತಹ ಒಂದು ಕಲೆಗಳು. ಯಕ್ಷಗಾನಕ್ಕೆ ರಾತ್ರಿ ಬೆಳಕಿನ ಸೇವೆ ಎಂಬ ಎಂಬುದಾಗಿ ಹೆಸರು ಯಕ್ಷಗಾನಕ್ಕೆ. ಅದು ರಾತ್ರಿಯಿಂದ ಬೆಳಗಿನವರೆಗೆ ಆಗುವಂಥ ಒಂದು ಯಕ್ಷ ಕಾರ್ಯಕ್ರಮ.
ನಾಟಕ ಕಲಾವಿದರ ಈ ಸಮಸ್ಯೆಯನ್ನು ನಾನು ಹೇಳಿದೆ. ಇದಕ್ಕೆ ಕೂಡ ನೀವು ಏನು ಅದರಲ್ಲಿ ಕಾನೂನಾತ್ಮಕವಾಗಿ ನೀವು ಏನು ಕ್ರಮ ಕೈಗೊಳ್ತೀರೋ ಅದು ನಾವು ಒಕ್ಕೂಟದಲ್ಲಿ ಕೂಡ ಅದರಿಂದ ಸಂಪೂರ್ಣ ಸಹಕಾರ ಇದೆ.
ನಾಟಕ ಆಗಲಿ ನಾವು ಸಂದೇಶ ಕೊಡೋದು ಹಾಗೆ, ಯಾವುದು ನಾಟಕ ಇರಲಿ ಯಕ್ಷಗಾನ ಇರಲಿ, ಕೇವಲ ರಂಜನೆ ಅಲ್ಲ, ಅದು ಕೊನೆಗೊಂದು ಸಂದೇಶವನ್ನು ಕೊಡ್ತೇವೆ ಸಮಾಜಕ್ಕೆ, ಇಂಥದ್ದಾಗಬೇಕು ಅಂತ. ಪ್ರತಿಯೊಂದು ನಾಟಕದಲ್ಲಿ ಉಂಟು, ಪ್ರತಿಯೊಂದು ಯಕ್ಷಗಾನದಲ್ಲೂ ಉಂಟು, ಸತ್ಯಕ್ಕೆ ಜಯ, ಧರ್ಮಕ್ಕೆ ಜಯ ಅಂತ. ಹಾಗಾಗಿ ನಾವೀಗ ಸತ್ಯಕ್ಕಾಗಿ ಧರ್ಮಕ್ಕಾಗಿ ಹೋರಾಟ ಮಾಡಲೇಬೇಕಾದ ಪರಿಸ್ಥಿತಿ ಬಂದಿದೆ.
ಮೂಢನಂಬಿಕೆ ನಿಷೇಧ ಮಾಡಲಿ, ಆದರೆ ಮೂಲ ನಂಬಿಕೆ ಯಾವುದು ಮೂಢನಂಬಿಕೆ ಯಾವುದು ಅಂತ ವಿಭಾಗಿಸಬೇಕು. ಇದರಲ್ಲಿ ಮೂಢನಂಬಿಕೆ ಯಾವುದು ಮೂಲನಂಬಿಕೆ ಯಾವುದು ಅಂತ ವಿಭಾಗಿಸಿ ಮೂಢನಂಬಿಕೆ ನಿಷೇಧ, ಮೂಲನಂಬಿಕೆಯನ್ನು ಉಳಿಸಲಿ. ಅದೇ ರೀತಿ ಈಗ ಸ್ವರ ಮತ್ತು ಬೆಳಕು ಬರುವಾಗ ಇವಾಗಲೇ ಹೇಳಿದಾಗೆ ಯಾವುದು ಕಂಟಕ ಆಗುವಂತೆ, ಯಾವುದು ಮದುವೆ ಸಮಾರಂಭಗಳಲ್ಲಿ ಬೆಳಗಿನ ತನಕ ಹುಚ್ಚರಾಗಿ ಕುಣಿಯುವಂಥದ್ದನ್ನು ನಿಲ್ಲಿಸಲಿ.
ಇವತ್ತು ನಾಟಕ ರಂಗಕ್ಕೆ ಮಾತ್ರ ಬಂದಿದೆ, ಯಕ್ಷಗಾನಕ್ಕೆ ಮಾತ್ರ ಬಂದಿದೆ ಅಂತೇಳಿ. ನಾಳದು ಅದು ದೈವಾರಾಧನೆ ಇರ್ಬೋದು, ಜಾತ್ರೆಗಳಿರ್ಬೋದು. ಜಾತ್ರೆಗಳಲ್ಲಿ ಎಂಟು ಗಂಟೆಗೆ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸುತ್ತುಗಳೆಲ್ಲ ಹೋಗುವಾಗ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಬೆಳಗಿನ ಜಾವ ಬರ್ತದೆ. ನಾನು ಒಂದು ಮಾತನ್ನು ಹೇಳ್ತೇನೆ, ಬೆಂಗಳೂರು, ಮೈಸೂರು ಅಥವಾ ಹಳೆ ಮೈಸೂರು ಜಾಗದಲ್ಲಿ ಹೋದಾಗ ರಾತ್ರಿ ಇಡೀ ನಾಟಕ ಮಾಡ್ತಾರೆ. ವರ್ಷಕ್ಕೊಮ್ಮೆ ತುಂಬ ಪ್ರ ತಯಾರಿ ಮಾಡಿ ಅವರಿಗೆ ಪಾಪ ಅವಕಾಶ ಸಿಗುವುದಿಲ್ಲ. ನಾಟಕಗಳನ್ನು ಯಕ್ಷ ಇದನ್ನೆಲ್ಲ ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಆ ಅಲ್ಲಿ ಇಲ್ಲದಂತಹ ಸಮಸ್ಯೆ ಯಾಕೆ ಅಂತಂದರೆ ಇಡೀ
ಈ ತಂಡ ಮತ್ತೆ ಸೇರ್ಬೇಕಾದಂಥ ಅವಶ್ಯಕತೆಯೂ ಇದೆ. ನಾವೊಂದು ಎರಡು ಮೂರು ಬಾರಿ ಸೇರ್ಬೇಕಾದಂಥ ಅವಶ್ಯಕತೆ ಬರ್ಬೋದು. ಬಂದಾಗ ನಾವು ನಿಶ್ಚಿತವಾಗಿ ಸೇರ್ಬೇಕು. ಇದನ್ನು ಸ್ವಲ್ಪ ಮುಂದಕ್ಕೆ ತಗೊಂಡು ಹೋಗೋಣ. ಮತ್ತೆ ನಾವು ಮಾಡುವಂಥದ್ದು ಒಂದು ಒಳ್ಳೆಯ ಕೆಲಸ ಅಂತ ಹೇಳುವಂಥದ್ದು ನಮ್ಮದಲ್ಲಿ ಇರಬೇಕು. ಸಂಕುಚಿತ ಬೇಡಲೇ ಬೇಡ. ಇದು ಯಾರ್ದೋ ಜೀವನಕ್ಕಾಗಿ, ಯಾವುದೋ ವ್ಯವಸ್ಥೆ ನಡೀಲಿಕ್ಕಾಗಿ ಅಲ್ಲ, ಒಟ್ಟು dakshinakannada ಉಡುಪಿ ಜಿಲ್ಲೆಯ ಸಾಂಸ್ಕೃತಿಕ ವೈಭವಕ್ಕಾಗಿ ಅಂತ ಅಂದ್ಕೊಂಡು ನಾವು ಈ ಕೆಲಸವನ್ನು ನಾವು ಮಾಡಬೇಕು ಅಂತ ಅನಿಸ್ತದೆ ನನಗೆ.
ಇರ್ಬೋದು, ಕಲಾರಂಗದ ಎಲ್ಲರೂ ಕೂಡ, ವಿಶೇಷವಾಗಿ ನಮ್ಮ ಧಾರ್ಮಿಕ ನಂಬಿಕೆ ಇರುವಂಥ ಯಕ್ಷಗಾನ, ದೈವಾರಾಧನೆ, ನಾಟಕ ರಂಗ ಎಲ್ಲ ಬೇರೆ ಬೇರೆ ವಿವಿಧ ಕ್ಷೇತ್ರದಿಂದ ಎಲ್ಲರೂ ಇವತ್ತು ಸೇರಿದ್ದಾರೆ. ಬಂದಂಥ ಎಲ್ರಿಗೂ ಧನ್ಯವಾದ ಅರ್ಪಿಸ್ತೇನೆ. ಯಾಕೆಂದರೆ ಪ್ರಥಮ ನಮ್ಮ ಇವತ್ತಿನ ಈ ಗಣೇಶೋತ್ಸವದ ಸಮಯದಲ್ಲಿ ಆಗಿದೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮುಂದಿನ ದಿನದಲ್ಲಿಯೂ ಮಹಾಗಣಪತಿ ದೇವರು, ಆ ಕಟೀಲ್ನ ದುರ್ಗಾ ಪರಮೇಶ್ವರಿ ತಾಯಿ, ಹಾಗೆ ಸರಸ್ವತಿ ತಾಯಿ ಕೂಡ ನಮಗೆ ಆಶೀರ್ವದಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಮಾಡ್ಬೋದು ಅಂತ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಅದಕ್ಕೂ ಕೂಡ ನಿಮಗೆ ಧನ್ಯವಾದ. ಯಾಕೆಂದ್ರೆ ನಮ್ಮ ಕೆಲಸ ಧಾರ್ಮಿಕ ಕ್ಷೇತ್ರದ ಕೆಲಸ, ಅದನ್ನು ನಾವು ನೂರಕ್ಕೆ ನೂರು ಕಟಿಬದ್ಧರಾಗಿ ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಕಲಾರಂಗ, ನಮ್ಮ dakshinakannada ಜಿಲ್ಲೆಯ ಕಲಾರಂಗ, ಅದೇ ರೀತಿಯಾಗಿ ಆ ದೇವರ ಸೇವೆ, ಏನು ಯಕ್ಷಗಾನ, ಹಾಗೆ ನಮ್ಮ ಭೂತಾರಾಧನೆ ಇರ್ಬೋದು, ದೈವಾರಾಧನೆ ಎಲ್ಲವೂ ಉಳಿಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ.